ಹಾಯ್, ಹಲೋ, ನಮಸ್ಕಾರ, welcome back Loku Murudeshwar YouTube channel. Friends, ಹಳೆಯ ಯೂಟ್ಯೂಬ್ ಚಾನಲ್ ನಂದು ಲೋಕಿ ವರ್ಲ್ಡ್ ನೇಮ್ ಚೇಂಜ್ ಮಾಡಿದ್ದೀನಿ ಸ್ವಲ್ಪ ಪ್ರಾಬ್ಲಮಿಂದ. ಸೊ ಹಳೆಯ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡ್ತಾಯಿದ್ರೆ ಇದಕ್ಕೂ ಕೂಡ ಅದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಆಲ್ಮೋಸ್ಟ್ ಎಲ್ಲರೂ ಕೇಳಿರ್ತೀರ sahasralinga ಅಂತ ಹೇಳಿದರೆ ಏನು ಅಂತೇಳಿ. ಇವಾಗ ನಾನು ನೋಡ್ತಾ ಇರ್ಬೋದು ನೀವು, sahasralinga ಅನ್ನೋದು ಯಾವುದೇ ಥರ ಒಂದು ದೇವಸ್ಥಾನದ ಅಥವಾ ಗರ್ಭಗುಡಿಯಲ್ಲಿರುವಂಥ ಲಿಂಗವಲ್ಲ. ಇದು ಒಂದು ನದಿಯ ದಡದಲ್ಲಿ, ಅಂದರೆ ನದಿಯ ತೀರದಲ್ಲಿ, ನದಿಯಲ್ಲೇ ಇರುವಂಥ ಲಿಂಗ. ಅಂದರೆ ಹಲವಾರು ಲಿಂಗ, ಸಾವಿರ ಸಂಖ್ಯೆಯಲ್ಲಿ ಲಿಂಗಗಳಿವೆ. ಅದಕ್ಕೋಸ್ಕರನೇ ಇದಕ್ಕೆ sahasralinga ಅನ್ನೋ ಒಂದು ಹೆಸರು ಬಂದಿದೆ. ಇವತ್ತು ನಾನು ನನ್ನ ಸ್ನೇಹಿತರ ಜೊತೆ ಈ ಸಹಸ್ರಲಿಂಗಕ್ಕೆ ಭೇಟಿ ನೀಡಿದ್ದೆ. ಅಂದರೆ sahasralinga ನಾನು ಒಂದು ಏಳು ವರ್ಷದ ಹಿಂದ್ಗಡೆ ಬಂದಿದ್ದ ನೆನಪು. ಹಾಗೆ ಇವತ್ತು ನಾವು ಸಿರ್ಸಿ ಬಂದಿದ್ವಿ, ಅದೇ ಕಾರಣಕ್ಕೆ sahasralinga ಕೂಡ ಎಂಟ್ರಿ ಆದ್ವಿ. ಸೊ ನೀವು ನೋಡ್ತಾ ಇರ್ಬೋದು, sahasralinga ಎಂಟ್ರಿ ಆಗ್ತಿದ್ದಂಗೆ ನಿಮ್ಗೆ ಈ ಥರ ಒಂದು ದೃಶ್ಯ ನೋಡ್ಲಿಕ್ಕೆ ಸಿಗುತ್ತೆ ಸ್ಟಾರ್ಟಿಂಗಲ್ಲೇ. ಸ್ಟಾರ್ಟಿಂಗ್ ಎಂಟ್ರಿ ಆಗ್ತಿದ್ದಂಗೆ ಒಂದು ಬೋರ್ಡ್ ನೋಡ್ತಿದೆ, ಶ್ರೀ ಗ್ರಾಮ ಪಂಚಾಯತ್ ಬೈರುಂಡೆ sahasralinga ಪವಿತ್ರ ಕ್ಷೇತ್ರದ ಸುತ್ತಮುತ್ತಲೂ ಕುಳಿತು ಊಟ ತಿಂಡಿ ಮಾಡುವುದು ನಿಷೇಧಿಸಲಾಗಿದೆ. ನಮ್ಮ ಜನರ ಪ್ರತಿಯೊಂದು ನೋ ಅಂದರೆ ನಮ್ಮ ಜನರ ಬಗ್ಗೆ ಸರಿಯಾಗಿ ಅರ್ಥ ಮಾಡ್ಕೊಂಡೆ ಈ ಬೋರ್ಡ್ ಹಾಕಿದ್ದಾರೆ ಅನ್ಸುತ್ತೆ. ಯಾಕಂದರೆ ನಮ್ಮ ಜನ ಪ್ಲೇಸಿಗೆ ಬಂದಾಗ ಅಲ್ಲಿ ಇರುವಂಥ ಒಂದು ಪ್ಲೇಸ್ ಹೇಗಿದೆ ಅಂತ ನೋಡೋಕ್ಕಿಂತ ಹೆಚ್ಚಾಗಿ ಈ ವೇಸ್ಟೇಜನ್ನು, ಅಂದರೆ ಊಟಕ್ಕೆ ತಿಂಡಿ ಏನೋ ತಂದಿರ್ತಾರಲ್ಲ ಅಂಥ ವೇಸ್ಟೇಜ್ನೇ ಜಾಸ್ತಿ ಅಲ್ಲಲ್ಲೇ ಒಗೆದು ಬಿಸಾಕಿ ಹೋಗ್ತಾರೆ. ಅದಕ್ಕೋಸ್ಕರನೇ ಪರ್ಫೆಕ್ಟಾಗಿ ಬೋರ್ಡ್ ಹಾಕಿದ್ದಾರೆ ಅನಿಸುತ್ತೆ ನಮಗೋಸ್ಕರನೇ. ಸೊ ಹಾಗೆ ನಾವು ಈ ಕಡೆ ಬಂದುಬಿಟ್ರೆ ನಿಮ್ಗೆ ಇಲ್ಲಿ ಆ ಕಡೆಯಿಂದ ಎಂಟ್ರಿ ಆಗ್ಬೋದು, ಈ ಕಡೆಯಿಂದ ಎಂಟ್ರಿ ಆಗ್ಬೋದು. ನಾವೇನು ಮಾಡಿದ್ವಿ, ಈ ಕಡೆಯಿಂದ ಎಂಟ್ರಿ ಆದ್ವಿ ಮೊದಲೇ. ನೋಡ್ಬೋದು ಹೆಂಗೆ ನೋಡ್ತಾ ಇದೆ ಅಂತ. ಹಾಗೆ ಒಳಗಡೆ ಹೋದರೆ ನಿಮಗೆ ಸ್ಟಾರ್ಟಿಂಗಲ್ಲಿ ಬಲಬದಿಯಲ್ಲಿ ಒಂದು ಲಿಂಗ ಬರುತ್ತೆ. ಹಾಗೆ ಮುಂದ್ಗಡೆ ಅಂದರೆ ಆ್ಯಕ್ಚುಲಿ ಏನು ಅಂದರೆ ನೀವು ಕಾಲು ಎಲ್ಲಿಟ್ಟರು ಅಲ್ಲಿ ನಿಮ್ಗೆ ಲಿಂಗ ನೋಡುತ್ತೆ. ಇದೇ ಈ ಸಹಸ್ರಲಿಂಗದ ಒಂದು ವಿಶೇಷತೆ. ಹಾಗೆ ನೀವು ಅಂದ್ಕೊಂಡಿರ್ಬೋದು ಈ sahasralinga ಏನು, ಈ sahasralinga ಇಲ್ಲಿ ಹೇಗೆ ಅಂದರೆ ಇಲ್ಲಿ ಯಾರು ಕೆತ್ತನೆ ಮಾಡಿದ್ರು ಅಥವಾ ಇದು ಏನು ಉದ್ಭವ ಆಗಿದ್ದು ಏನು, ಹಲವಾರು ಒಂದು ಪ್ರಶ್ನೆಗಳು ನಮ್ಮ ಮನಸ್ಸಲ್ಲಿ ಮೂಡುತ್ತೆ. ಅದಕ್ಕೋಸ್ಕರ ನಾನು ಅಲ್ಲಿಯ ಒಂದು ಲೋಕಲ್ ಅಲ್ಲಿ ಪುರೋಹಿತರೊಬ್ಬರು ಇದ್ದರು, ಹಾಗೆ ಅವ್ರ ಹತ್ರ ಕೇಳಿ ನಿಮಗೆ ಇದು ಹೇಳ್ತಾ ಇರೋದು. ಈ ಸಹಸ್ರಲಿಂಗದ ಒಂದು ಸ್ಟೋರಿನೇ ಒಂಥರ ಒಂದು ದೈವ ದೇವರ ಮೇಲಿನ ಒಂದು ನಂಬಿಕೆ, ಹಾಗೆ ಆ ದೇವರು ನಂಬಿದವರ ಕೈ ಬಿಡಲ್ಲ ಅನ್ನೋ ಒಂದು ಕಾನ್ಸೆಪ್ಟೇ ಅದೇ ಈ ಸ್ಟೋರಿಯಲ್ಲಿ. ಹಾಗೆ ಈ ಸಹಸ್ರಲಿಂಗದ ಚಿಕ್ಕದಾದ ಸ್ಟೋರಿ ಏನಂದರೆ, ಕ್ರಿಸ್ತಶಕ ಸಾವಿರದ ಆರುನೂರ ಎಪ್ಪತ್ತೆಂಟರಿಂದ ಸಾವಿರದ ಏಳ್ನೂರ ಹದಿನೆಂಟರವರೆಗೆ ಇಲ್ಲಿ ಆಳ್ವಿಕೆ ಮಾಡಿದ ಸೋದೆಯ ಮೊದಲ ದೊರೆ ಅರಸಪ್ಪ ನಾಯಕರಿಗೆ ಮಕ್ಕಳಿರುವುದಿಲ್ಲಂತೆ. ಅಂಥ ಸಮಯದಲ್ಲಿ ಅವರು ಶಿವಭಕ್ತರಾದ ಕಾರಣ ಶಿವರಿಗೆ ಒಂದು ಹರಕೆ ಹೊತ್ಕೋತಾರೆ. ಅಂದರೆ ತನಗೆ ಮಕ್ಕಳಾದರೆ ಶಾಲ್ಮಲಾ ನದಿಯ ತೀರದಲ್ಲಿ ಶಿವಲಿಂಗವನ್ನು ಕೆತ್ತನೆ ಮಾಡ್ತೀನಿ ಅಂತೇಳಿ. ಅದೇ ಕಾರಣಕ್ಕೆ ಮಕ್ಕಳಾದ ನಂತರ ಅವರು ಶಾಲ್ಮಲಾ ನದಿಯಲ್ಲಿ ಒಂದೆರಡು ಲಿಂಗವನ್ನು ಕೆತ್ತನೆ ಮಾಡ್ತಾರಂತೆ ಮೊದಲು. ಅದಾದ ನಂತರ ಆಳ್ವಿಕೆ ಬಂದಂಥ ಸದಾಶಿವನಾಯಕ ಇವರು ಅಪಾರ ಶಿವಭಕ್ತರಾದ ಕಾರಣ ಇಲ್ಲಿ ಸಹಸ್ರಾರು ಲಿಂಗವನ್ನು ಕೆತ್ತನೆ ಮಾಡಿ ಪೂಜೆ ಪ್ರಾರಂಭ ಮಾಡಿದರು ಅಂತ ಕೂಡ ಹೇಳಲಾಗ್ತಿದೆ. ಹಾಗೆ ಈ ಶಾಲ್ಮಲಾ ನದಿಯು ಸುಮಾರು ಇನ್ನೂರ ತೊಂಬತ್ತೇಳು ಕಿಲೋಮೀಟರ್ ಅಂದರೆ ಧಾರವಾಡದ ನುಗ್ಗೇಕೆರೆ ದೇವಸ್ಥಾನದಿಂದ ಹರಿದು ಅಂಕೋಲದ ಗಂಗಾವಳಿಯ ಅರಬ್ಬಿ ಸಮುದ್ರವನ್ನು ಸೇರ್ತದಂತೆ. ಅಂದರೆ ಅಷ್ಟೊಂದು ದೂರ ಹರಿತದೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಈ ಸಹಸ್ರಲಿಂಗಕ್ಕೆ ಬರಲಿಕ್ಕೆ ಬೆಸ್ಟ್ ಟೈಮ್ ಅಂದರೆ ನವೆಂಬರ್ ತಿಂಗಳಿಂದ. ಯಾಕಂದರೆ ನವೆಂಬರ್ ತಿಂಗಳಿಂದಲೇ ನಿಮಗೆ ನೀರಿನ ಪ್ರವಾಹ ಕಡಿಮೆ ಇರುತ್ತೆ. ಅಂದರೆ ನೀವು ಬಂದಾಗ ಸಹಸ್ರಲಿಂಗದ ಕೆಳಗಡೆ ಹೋಗಲಿಕ್ಕೆ ನಿಮ್ಗೆ ಪರ್ಮಿಷನ್ ಇರುತ್ತೆ. ಮಳೆಗಾಲದ ತನಕನೂ ನಿಮ್ಗೆ ಪರ್ಮಿಷನ್. ಅದಾದ ನಂತರ ನಿಮಗೆ ಕೆಳಗಡೆ ಹೋಗಲಿಕ್ಕೆ ಯಾವುದೇ ಥರ ಪರ್ಮಿಷನ್ ಇರಲ್ಲ. ಇಲ್ಲಿ ನೀವು ಬಂದಾಗ ಕೇವಲ ನಿಮಗೆ ಲಿಂಗ ಒಂದೇ ಅಲ್ಲ ನೋಡ್ಲಿಕ್ಕೆ ಸಿಗೋದು, ಇಲ್ಲಿ ಗಣಪತಿಯ ದೇವರ ವಿಗ್ರಹ ಕೂಡ, ಅಂದರೆ ಕಲ್ಲಿಂದ ಕೆತ್ತನೆಯಾದ ವಿಗ್ರಹ ಕೂಡ ಇದೆ. ಹಾಗೆ ನಂದಿಯ ವಿಗ್ರಹ ಕೂಡ ಇದೆ. ಅಂದರೆ ಎಲ್ಲ ವಿಗ್ರಹ ಶಿವಲಿಂಗದ ಮುಂದ್ಗಡೆ ನಿಮಗೆ ಒಂದೊಂದು ನಂದಿಯ ವಿಗ್ರಹ ಕೂಡ ಕೆತ್ತಿದ್ದಾರೆ. ಹಾಗೆ ಪ್ರತಿ ವರ್ಷ ಮಹಾಶಿವರಾತ್ರಿಯ ದಿನ ವಿಶೇಷವಾದ ಪೂಜೆ ಇರುತ್ತೆ. ಇಲ್ಲಿ ನೋಡ್ತಾ ಇರುವ ಸಹಸ್ರಾರು ಲಿಂಗಗಳಿಗೆ ಒಬ್ಬೊಬ್ಬ ಪುರೋಹಿತರು ಇರ್ತಾರಂತೆ. ಅಂದರೆ ನಿಮಗೆ ಬೇಕಾದಂಥ ಲಿಂಗಕ್ಕೆ ನೀವು ಪೂಜೆ ಕೂಡ ಮಾಡಿಸ್ಕೊಂಡು ಹೋಗ್ಬೋದು. ಈ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಹಲವಾರು ಚರ್ಮರೋಗಗಳು ಕೂಡ ಪರಿಹಾರವಾಗುತ್ತಂತೆ. ಹಾಗೆ ಮಕ್ಕಳಾಗದೇ ಇರುವಂಥ ಎಷ್ಟೋ ಜನರಿಗೆ ಮಕ್ಕಳಾದಂಥ ಕೆಲವು ಉದಾಹರಣೆಗಳು ಕೂಡ ಇದೆ ಅಂತೆ. ನಿಮ್ಮ ಮನಸ್ಸಲ್ಲಿ ಏನಾದರೂ ಇಚ್ಛೆಗಳು ಇದ್ದರೆ ಇಲ್ಲಿ ಕಲ್ಲಿನ ಮೇಲೆ ಕಲ್ಲು ಇಟ್ಟು ಜೋಡಣೆ ಮಾಡುವುದರಿಂದ ಆ ಇಚ್ಛೆ ಕೂಡ ನೆರವೇರುತ್ತೆ ಅಂತ ಕೂಡ ನಂಬಲಾಗುತ್ತೆ. ನಾನು ಕೂಡ ಒಂದು ಚಿಕ್ಕದಾದ ಪ್ರಯತ್ನ ಕೂಡ ಮಾಡಿದ್ದೀನಿ.
ಶಿವಲಿಂಗದ ದರ್ಶನ ಅದು ಹೊರಗಡೆ ಬಂದರೆ ನಿಮಗೊಂದು ತೂಗು ಸೇತುವೆ ಕೂಡ ನೋಡೋಕ್ಕೆ ಸಿಗುತ್ತೆ. ಈ ತೂಗು ಸೇತುವೆ ಮೇಲೆ ಒಂದೇ ಬಾರಿ ಎಂಟು ಜನ ಕೂಡ ಹೋಗ್ಬೋದಂತೆ. ಈಗ ನೀರಿರಲಿಲ್ಲ, ಫುಲ್ಲು ನಿಮಗೆ ಕೆಳಗಡೆ ಫುಲ್ಲು ಕಲ್ಲು ಬಂಡೆಗಳೇ ನೋಡ್ತಾ ಇತ್ತು. ಈ ವಿಡಿಯೋದಲ್ಲಿ ಸಹಸ್ರಲಿಂಗದ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಕೊಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್.